ಅವರು ಹೇಳಿದಾಗೆ ನಮಗೆ ಕೂಡ, ನಾವು ಕೂಡ ಕಟ್ಟುದಿಲ್ಲ. ನಾವು ಕೂಡ ಕಟ್ಟುದಾದ್ರೆ ಅವರಾಗಿ ಬ್ಯಾಂಕಿಗೆ ಹೋಗಿ ಕಟ್ಟುದು. ಒಂದು 5 ರೂಪಾಯಿ ಕಡಿಮೆ ಆದ್ರೂ ಕೂಡ ಇವರು ಬಿಡುದಿಲ್ಲ. ಪುಸ್ತಕವನ್ನು ಎಳೆದು ಹಾಗೆ ಹೀಗೆ ಬಿಸಾಡ್ತಾರೆ ಇವರು. ಈಗ 1 ಲಕ್ಷಕ್ಕೆ ಬಡ್ಡಿ ಉಂಟು, ಬಡ್ಡಿಯ ಸಮೇತ ಕೂಡ PRK ಅದಕ್ಕೆ ಅದೆಲ್ಲ ಎಲ್ಲಿಗೆ ಹೋಗ್ತದೆ? PRK ಯಾಕೆ?
PRK bond ಇಲ್ಲ.
ಅವರು ಬದುಕಿದ್ದಾರೆ ನಿಜವಾಗ್ಲೂ ನೋಡುವಾಗ. ಇನ್ನು ನಮಗೆ ಗೊತ್ತಾಗಿದೆ ಅಲ್ಲ, ಇನ್ನು ನಾವು ಬಿಡುದು ಕೂಡ ಇಲ್ಲ. ಅವರು ಇನ್ನು ಮನೆಗೆ ಬಂದ್ರು ಕೂಡ, ಯಾರ ಮನೆಗೆ ಬಂದ್ರು ಕೂಡ ನಾವು ಬಿಡುದೇ ಇಲ್ಲ ಇನ್ನು. ಹಾಗಾದ್ರೆ ಇಲ್ಲಿ 67,500 ಹೇಗೆ ಬಂದದ್ದು? ಅದು ಬಾಕಿ ಇದ್ದು ಯಾರಿಗೆ ಅಂತ ಕೇಳಿದೆ ನಾನು. ಈ ಟಾರ್ಚರ್ಗೆ ನಿಜವಾಗ್ಲೂ ನಾವು ಎದುರು ಹೋಗ್ಬೇಕು ಹೊರತು ಸಾಯ್ಬಾರ್ದು. ಅದು ಏನೇ ಎಂತ ಎಂತ ರಾಜಕಾರಣಿಗಳು ಹೇಗೆ ಹೇಗೆ ಇದು ಮಾಡಿ ಅವರು ಜೀವನ ಮಾಡ್ತಾರೆ. ಇಷ್ಟರವರೆಗೆ ನಮಗೆ ಧರ್ಮಸ್ಥಳ ಯೋಜನೆಯಲ್ಲಿ ಚಕ್ರ ಬಡ್ಡಿ ಅಂತ ಹೇಳಿದ್ರೆ ಅದು ನಾನು ಕೇಳಿದ್ದೇನೆ, ಫ್ಲಾಟ್ ಬಡ್ಡಿ ನನಗೆ ಗೊತ್ತಿಲ್ಲ ಅಂತ ನಾನು ಹೇಳಿದೆ. ನೀವು ಅದನ್ನು ಹೇಳಿ, ನೀವು ಮೊದಲೇ ಹೇಳ್ಬೇಕಲ್ಲ. ನನ್ನ ಗಂಡನಿಗೆ ಬಡಿಲಿಕ್ಕೆ ಪರ್ಮಿಷನ್ ಕೊಟ್ಟದ್ದು ಯಾರು? ನಿಮಗೆ ಯಾರು ಪರ್ಮಿಷನ್ ಕೊಟ್ಟದ್ದು? ಅದು ಕೂಡ ನಮ್ಮ ಮನೆಗೆ ಬಂದು ನೀವು ನಾನು ಏನು ತಪ್ಪು ಮಾಡ್ಲಿಲ್ಲ ಅಂತ ಹೇಳಿ ಭೂಮಿ ಮೇಲೆ ಬದುಕಿ ತೋರಿಸ್ಬೇಕು ಅವರು. ಈ ತರ ಕೆಟ್ಟ ಯೋಚನೆ ಎಲ್ಲ ಮಾಡಬಾರ್ದು, ಸಾಯುವ ಯೋಚನೆ ಅದು ಮಾಡುದೆಲ್ಲ ನಿಜವಾಗ್ಲೂ ತಪ್ಪು ಅಂತ ನನಗೆ ಮತ್ತೆ ಇವರು ಯಾಕೆ ಯೋಜನೆಯಲ್ಲಿ ಎಂತ ಟ್ರೈನಿಂಗ್ ಇವರಿಗೆ? ಇಲ್ಲಿ ಜಾಸ್ತಿ ಕೊಟ್ಟದನ್ನು ತಕೊಂಡು ಹೋಗ್ಲಿಕ್ಕೆ ಮಾತ್ರ ಇವರಿಗೆ ಗೊತ್ತು ಹೊರತು ಲೆಕ್ಕ ಹೇಳಲಿಕ್ಕೆ ಇವರಿಗೆ ಬರುವುದಿಲ್ಲ. ಅಂದ್ರೆ ನಾನು ಫಸ್ಟಿಗೆ ಅವರಲ್ಲಿ ಬಡ್ಡಿ ಎಷ್ಟು ಅಂತ ಕೇಳಿದೆ ನಾನು. ಆಗ 13.5% ಅಂತ ಹೇಳಿದ್ರು. ಆಗ ನಾನು ತಕೊಂಡದ್ದು ಫಸ್ಟಿಗೆ 1 ಲಕ್ಷ, ಟೋಟಲ್ 2 ಲಕ್ಷ ತಕೊಂಡಿದ್ದೇನೆ. ಈ 1 ಲಕ್ಷಕ್ಕೆ ಬಡ್ಡಿ ಎಷ್ಟು ಅಂತ ನಾನು ಕೇಳಿದ್ದೇನೆ. ಆಗ ಅವರು ಲೆಕ್ಕ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದ್ದೇನೆ, ಲೆಕ್ಕ ಮಾಡಲಿಕ್ಕೆ ನನಗೆ ಗೊತ್ತುಂಟು, ನೀವೊಮ್ಮೆ ಹೇಳಿ ಲೆಕ್ಕ ಮಾಡಿ ನನಗೆ ಕೊಡಿ ಅಂತ ಹೇಳಿದೆ ನಾನು. ಅದಕ್ಕೆ ಅವರು ಹೇಳಿದ್ರು, ಇಲ್ಲ ನೀವು ಲೆಕ್ಕ ಮಾಡಿ ಅಂತ ಹೇಳಿದ್ರು ಅವರು. ಅದಕ್ಕೆ ನಾನು ಹೇಳಿದ್ದೇನೆ, ನಮಗೆ ಲೆಕ್ಕ ನಮಗೆ ಗೊತ್ತುಂಟು, ಈಗ ನೀವು ಬಡ್ಡಿ ಮುಖಾಂತರ ಎಷ್ಟು 1 ಲಕ್ಷಕ್ಕೆ ಎಷ್ಟು ಬಡ್ಡಿ ಆಗ್ತದೆ ಅಂತೇಳಿ ನೀವು ನನಗೆ ಮೊಬೈಲಲ್ಲಿ ಇಲ್ಲದಿದ್ರು ಒಂದು ಬರ್ದಾದ್ರೂ ಕೊಡಿ ಅಂತ ನಾನು ಹೇಳಿದೆ. ಅದಕ್ಕೆ ಇವರು ಫಸ್ಟಿಗೆ ಅವತ್ತು ಮಂಗಳವಾರ ಕಲೆಕ್ಷನ್ಗೆ ಬರುವಾಗ ಯಾಕೆ ನೀವು ಹಣ ಕಟ್ಟುವುದಿಲ್ಲ ಅಂತ ಕೇಳಿದ್ರು. ಅದಕ್ಕೆ
ಇದು ನೀವು ಮನೆಗೆ ಬಂದಾಗ ಕೇಳಿದ್ದ ಅಲ್ಲ ಅಲ್ಲಿ ಕಲೆಕ್ಷನ್ ಆಫೀಸಲ್ಲಿ ಕೇಳಿದ್ದ?
ಇಲ್ಲ ಇಲ್ಲ, ನಾವು ಅವತ್ತು ಕಲೆಕ್ಷನ್ ಇತ್ತು ಅವತ್ತು, ನಾನು ಕಟ್ಟಲಿಲ್ಲ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಕಟ್ಟುದು ಬೇಡ, ಹೀಗೆ ಹೀಗೆ ಸಮಸ್ಯೆ ಆಗಿದೆ, ಬಡ್ಡಿ ಅದರಲ್ಲಿ ತುಂಬಾ ಜಾಸ್ತಿ ಉಂಟು ಅಂತ ಹೇಳಿದ್ರು. ಅದಕ್ಕೆ ನೀನು ಕಟ್ಟುದು ಬೇಡ, ನೀನು ಏನಾದ್ರೂ ಹೇಳಿದ್ರೆ ನನಗೆ ದೂರ ಹಾಕು ಅಂತ ಹೇಳಿದ್ರು. ಅಂದ್ರೆ ಸಾಕ್ಷಿ ಮೇನ್ ಅವರಲ್ವಾ ಇದು ಹಾಕುದು. ಅದಕ್ಕೆ ಅವರು ಹೇಳಿದ್ರು, ನನಗೆ ದೂರ ಹಾಕು, ನಾನು ಅದರಲ್ಲಿ ಮಾತಾಡ್ತೇನೆ ಅಂತ ಹೇಳಿದ್ರು ಅವರು. ಅದಕ್ಕೆ ಆಯ್ತು ಸರಿ ಅಂತ ನಾನು ಹೇಳಿದೆ. ಅದಕ್ಕೆ ಇವರು ಮೇಡಮ್ನವರು ಅವತ್ತು ಬಂದಿದ್ರು, ನೀವು ಯಾಕೆ ಇದು ಲೋನ್ ಕಟ್ಟುದಿಲ್ಲ ಅಂತ.
ಮನೆಗೆ ಬಂದಿದ್ರ?
ಆ ಮನೆಗೆ ಬಂದಿದ್ರು ಸೇವಾ ಪ್ರತಿನಿಧಿ ಇಬ್ರು, ಇನ್ನೊಬ್ರು ಅವರು ಕೂಡ ಸೇವಾ ಪ್ರತಿನಿಧಿ, ಇಬ್ರು ಬಂದಿದ್ರು ಫಸ್ಟಿಗೆ. ಅದಕ್ಕೆ ನಾನು ಹೇಳಿದೆ, ನನ್ನ ಗಂಡ ಕೊಡುದಿಲ್ಲ. ಯಾಕೆ ಕೊಡುದಿಲ್ಲ? ಅದಕ್ಕೆ ಅವರು ಅದ ಮೊದಲು ನೀನು ಬಡ್ಡಿ ಕೇಳು ಅಂತ ಹೇಳಿದ್ರು. ಎಷ್ಟು ಬಡ್ಡಿ ಆಗ್ತದೆ 1 ಲಕ್ಷಕ್ಕೆ ಎಷ್ಟು ಬಡ್ಡಿ ಅಂತ ನೀನು ಮೊದಲು ಕೇಳು ಅಂತ ಹೇಳಿದ್ರು. ಅದಕ್ಕೆ ಆಯ್ತು ಸರಿ ಅಂತ ನಾನು ಕೇಳಿದೆ. ಅದಕ್ಕೆ ನೀವೀಗ ನನಗೆ ಹೇಳ್ಬೇಕು, 1 ಲಕ್ಷಕ್ಕೆ 13.5%ರಷ್ಟು 5 ವರ್ಷಕ್ಕೆ ಎಷ್ಟು ಆಗ್ತದೆ ಬಡ್ಡಿ ಅಂತ ನನಗೆ ಈಗ ನೀವು ಹೇಳಬೇಕು ಅಂತ ನಾನು ಹೇಳಿದ್ದೇನೆ. ಅದಕ್ಕೆ ಇವರು ಸರಿ, ಇದರಲ್ಲಿ ಉಂಟಲ್ಲ, ಅದರಲ್ಲಿ ವರದಿ ಉಂಟಲ್ಲ, ತಿಂಗಳ ವರದಿಯಲ್ಲಿ ಉಂಟು, ಲಾಸ್ಟ್ ಇದರಲ್ಲಿ ಚಾರ್ಟಲ್ಲಿ ಉಂಟು, ಹಾಗೆ ಹೀಗೆ. ನನಗೆ ಚಾರ್ಟ್ ಅದು ಇದೆಲ್ಲ ಬೇಡ, ನನಗೆ ಮೊದಲು ನೀವು ಬರೆದು ತೋರಿಸಿ ನನಗೆ, ಇಲ್ಲದಿದ್ದರೆ ಮೊಬೈಲ್ ಉಂಟಲ್ಲ, ಮೊಬೈಲಲ್ಲಿ ನೀವು ಈಗ ಯಾರಿಗೆ ಗೊತ್ತಿಲ್ಲ ಅದು ಒಂದು ಅಷ್ಟು ಕ್ಲೀನಾಗಿ ನಾನು ಹೇಳುವಾಗ ನಿಮಗೆ ಮೊಬೈಲಲ್ಲಿ ತೋರಿಸ್ಬಹುದಲ್ಲ ಅಂತ ಹೇಳಿದೆ ನಾನು. ಅದಕ್ಕೆ ಇವರು ಆಯಿತು ಸರಿ ಅಂತೇಳಿ ಆಚೆ ಈಚೆ ಆಚೆ ಈಚೆ ಮಾತಾಡ್ತಾ ಮಾತಾಡ್ತಾ ಸೇವಾ ಪ್ರತಿನಿಧಿ ಒಬ್ಬರು ಇದ್ದರು, ಅವರು ಸ್ವಲ್ಪ ದೂರ ಹೋಗಿ ಹೀಗೆ ಹೀಗೆ ಮಾಡ್ತಿದ್ದಾರೆ ಅಂತ ಅವರು ಫೋನ್ ಮಾಡಿದರು. ಫೋನ್ ಮಾಡುವಾಗ ಅಷ್ಟರವರೆಗೆ ಫೈಲ್ ಇರಲಿಲ್ಲ ನಮಗೆ, ಗ್ರೇಡಿಂಗ್ಗೆ ಹೋದ ಫೈಲ್ ಸಿಗಲೇ ಇಲ್ಲ ನಮಗೆ. ಅದಕ್ಕೆ ಇವರು ಬಂದು ಹೇಳಿದರು, ಮೇಡಮ್ ಕಾಲ್ ಮಾಡಿದರು, ಫೈಲ್ ಅಲ್ಲಿ ಉಂಟಂತೆ, ನಾನೀಗ ತರ್ತೇನೆ ಅಂತೇಳಿ ಇವರು ಎಸ್ಕೇಪ್ ಆದರು. ಸ್ವಲ್ಪ ಹೊತ್ತಾಗುವಾಗ ಎಲ್ಲರೂ ಬಂದರು, ಸೂಪರ್ವೈಸರ್ ಬಂದರು, ತುಂಬ ಒಂದು 7-8 ಜನ ಬಂದರು ಇಲ್ಲಿ. ಬಂದು ಅವರು ಕೇಳಿದರು, ಯಾಕೆ ನೀವು ಹಣ ಕಟ್ಟುವುದಿಲ್ಲ ಅಂತ. ಅದಕ್ಕೆ ನಾನು ಹೇಳಿದ್ದೇನೆ, ನೀವು ಹಣ ಕಟ್ಟುವುದು ಹೌದು, ನನ್ನ ಗಂಡ ಹೀಗೆ ಹೀಗೆ ಹೇಳಿದ್ರು, ಬಡ್ಡಿ ಎಷ್ಟು ಅಂತ ನೀನು ಕೇಳು ಮೊದಲು, ಆಮೇಲೆ ನಾನು ಹಣ ಕಟ್ತೇನೆ, ಅದು ಕೂಡ ಕಟ್ಟುದಾದರೆ ನಾನು SBI ಬ್ಯಾಂಕಿಗೆ ಕಟ್ಟುದು ಅಂತ ಅವರು ಹೇಳಿದರು ಅಂತ. ಅದಕ್ಕೆ ಪ್ರೇಮಕ್ಕ ಹಾಗೆ ಅಲ್ವಾ ಹೀಗೆ ಅಲ್ವಾ ಅಂತ ಹೇಳಿದರು ಅಂತ ಹೇಳಿದರು. ಇಲ್ಲ, ಇಲ್ಲಿ ನೋಡಿ, ನನಗೆ ಇಲ್ಲದಿದ್ದರೆ ಬರೆದು ಕೊಡಿ ನೀವು, ಬರೆದು ಕೊಡಲಿಲ್ಲದಿದ್ದರೆ ಮೊಬೈಲಲ್ಲಿ ಆದರೂ ನೀವು ತೋರಿಸಿ ಅಂತ. ಈ ಒಕ್ಕೂಟದ ಅಧ್ಯಕ್ಷರು ಅವರು ಕೂಡ ಇಬ್ಬರು ಬಂದಿದ್ದರು. ಬಂದು ಈಗ ನಿಮ್ಮ ಸಮಸ್ಯೆ ಹಾಗೆ ಅಲ್ವಾ, ಬಾಕಿಯವರ ಸಮಸ್ಯೆ ನೋಡುವ, ನಾನು ಕೇಳ್ತೇನೆ, ನಿಮಗೆ ಈಗ ಬಡ್ಡಿ ಬೇಕಾದದ್ದು, ನೋಡುವ ಬಾಕಿಯವರದಂತೆ ಎಲ್ಲರಲ್ಲಿ ಕೇಳಿದರು. ಎಲ್ಲರಲ್ಲಿ ಕೇಳುವಾಗ ಅವರು ಕೂಡ ಹಾಗೆ ನಮಗೆ ಅವರು ಹೇಳಿದಾಗೆ ನಮಗೆ ಕೂಡ, ನಾವು ಕೂಡ ಕಟ್ಟುವುದಿಲ್ಲ, ನಾವು ಕೂಡ ಕಟ್ಟುದಾದ್ರೆ ಅವರಾಗಿ ಬ್ಯಾಂಕಿಗೆ ಹೋಗಿ ಕಟ್ಟುದು ಹಾಗೆ ಹೇಳಿದರು. ಮತ್ತೆ ಲಾಸ್ಟಿಗೆ ನಾನು ಹೇಳ್ದೇನೆ, ಈಗ ನೀವು ಬಡ್ಡಿ ಅಂತ ನಾನು ಹೇಳಿದ್ದೇನಲ್ವಾ, ನೀವು ನನಗೆ ಬಡ್ಡಿ ಇಷ್ಟರವರೆಗೆ ಆಗ ಕೂಡ ಬರುವಾಗ ನೀವು ಕೇಳಲಿಲ್ಲ, ಈಗ ಕೂಡ ನನಗೆ ಬಡ್ಡಿ ಎಷ್ಟು ಅಂತ ಕೇಳುವಾಗ ಇಷ್ಟು ಡೀಟೇಲ್ಸ್ ಆಗಿ ಹೇಳಿದ್ದೇನೆ, ನೀವು ಅದನ್ನು ಕೂಡ ನೀವು ನನಗೆ ತೋರಿಸಲೇ ಇಲ್ಲ, ಬಡ್ಡಿ ಎಷ್ಟು ಅಂತ ಹೇಳಲಿಲ್ಲ ನೀವು. ಮೊದಲು ನೀವು ನನಗೆ ಬಡ್ಡಿ ಎಷ್ಟು ಅಂತ. ಇವರು ಎಲ್ಲರೂ 7-8 ಜನ ಇವರು ಮೊಬೈಲಲ್ಲಿ ಟೈಪ್ ಮಾಡೋದು ಒಂದೇ ಕಂಪ್ಯೂಟರ್ ಥರ, ಇವರು ಒಂದು ಬಡ್ಡಿ ಅಷ್ಟರವರೆಗೆ ಹೇಳಲೇ ಇಲ್ಲ ಇವರು. ಸರಿ, ನಿಮಗೆ ಬಡ್ಡಿ ಅಲ್ವಾ ಬೇಕಾದದ್ದು, ನಾನು ನಾಳೆ ವಾಡಿಟರ್ ಇದ್ದಾರೆ, ಅವರನ್ನು ನಾನು ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ರು ಅವರು. ಆಯಿತು ಅಂತೇಳಿ ಅಷ್ಟರವರೆಗೆ ಒಬ್ರದ್ದು ಕೂಡ ಯಾರು ಕೂಡ ಕಂತು ಕಟ್ಟಲಿಲ್ಲ.
ಅವತ್ತು ಒಬ್ರು ಮಿನ್ಕ ಅಂತ ಇದ್ದಾರೆ, ಅವರ ಎಷ್ಟು ನೀವು 300 ರೂಪಾಯಿ,
600 ರೂಪಾಯಿ ಕಂತು, 300 ರೂಪಾಯಿ ಕೊಂಡದ್ದು.
600 ರೂಪಾಯಿ ಹೌದು ಕಂತು. ಇವರು 300, ನನ್ನಲ್ಲಿ ಇಲ್ಲ ಅಂತ ಹೇಳಿದ್ರು, ನಾನು ಕಟ್ಟುದಿಲ್ಲ, ಅವರೆಲ್ಲ ಕಟ್ಟುದಿಲ್ಲ ಅಲ್ಲ, ಹಾಗೆ ನಾನು ಕೂಡ ಕಟ್ಟುದಿಲ್ಲ ಅಂತ ಹೇಳಿದ್ರು ಇವರು. ಅದಕ್ಕೆ ಇಲ್ಲ, ನೀನು ಹಾಗೆ, ನೀವು ಹಾಗೆ ಹೇಳ್ಬಾರ್ದು, ನಿಮಗೆ ಲೋನ್ ಬೇಡವಾ, ಇನ್ನು ನಿಮಗೆ ಲೋನ್ ಕೊಡ್ಬೇಕಾದ್ರೆ ನೀವು ಕಂತು ಕಟ್ಟಬೇಕು ಅಂತ ಹೇಳಿದ್ರು. ಅದಕ್ಕೆ ಕಟ್ತೀರಾ ನೀವು, ನಿಮಗೆ ಲೋನ್ ಬೇಕಾ? ಬೇಕು. ಕಂತು ಕಟ್ತೀರಾ? ಆಯ್ತು ನಾನು ಕಟ್ತೇನೆ. ಉಂಟಾ ಈಗ ನಿಮ್ಮಲ್ಲಿ? ಉಂಟು. ಎಷ್ಟು? 300. ಆಗ ಹೋಗಿ ತನ್ನಿ ಅಂತ ಹೇಳಿದ್ರು. ಇವರು ಹೋಗಿ ತಂದು ಅವತ್ತು ಒಂದು 5 ರೂಪಾಯಿ ಕಡಿಮೆ ಆದ್ರೂ ಕೂಡ ಇವರು ಬಿಡುದಿಲ್ಲ, ಪುಸ್ತಕವನ್ನೆಲ್ಲ ಎಳ್ದು ಹಾಗೆ ಹೀಗೆ ಬಿಸಾಡ್ತಾರೆ ಇವರು. ಅಲ್ಲಿ ನೋಡುವಾಗ 300 ರೂಪಾಯಿ ಅವ್ರದ್ದು ಒಬ್ರದ್ದೇ, ಒಬ್ರದ್ದು 300 ರೂಪಾಯಿ ಇವರು ಬರ್ದು ಅದನ್ನು ಅಷ್ಟು ಬೇಗ ಕಲೆಕ್ಷನ್ಗೆ ಕೊಂಡೋದ್ರು ಇವರು. ಇಲ್ಲದಿದ್ರೆ ಒಬ್ರದ್ದು ಈಗ 5 ರೂಪಾಯಿ ಇಲ್ಲ ಅಂತ ಹೇಳಿದ್ರೆ ಅದು ತಗೊಳ್ಳುದಿಲ್ಲ. ಈಗ 5 ಜನರ ಮಂದಿಯಲ್ಲಿ, 5 ಸದಸ್ಯರಲ್ಲಿ ಇವ್ರದ್ದು ಒಬ್ರದ್ದು 300 ಅದ್ರಲ್ಲಿ ಬರ್ದು ಉಂಟು, ಅದನ್ನು ಕಲೆಕ್ಷನ್ ತಕೊಂಡಿದ್ದಾರೆ. ಅದು ಹೇಗೆ ಹಾಗೆ ತಕೊಳ್ಳುದು? ಒಂದು 5 ರೂಪಾಯಿ ನಾವು ಎಲ್ಲಿ ಇದ್ರು ಕೂಡ ನಮ್ಮನ್ನು ಬಿಡುದಿಲ್ಲ, ಕೆಲಸಕ್ಕೆ ಹೋದ್ರು ಕೂಡ ಅಲ್ಲಿಗೆ ಬಂದು ಇವರು ನೀವು ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕು, ಬಂದು ಹಾಕ್ಬೇಕು, ಇಲ್ಲದಿದ್ರೆ ಪುಸ್ತಕ ತಕೊಳ್ಳುದಿಲ್ಲ ಅಂತೇಳಿ ಇವರು ಅಲ್ಲಿಗೆ ಎಲ್ಲಿ ಕೆಲಸಕ್ಕೆ ಹೋಗ್ತಾರೆ ಅಲ್ಲಿಗೆ ಕೂಡ ಹುಡುಕಿಕೊಂಡು ಬರ್ತಾರೆ ಇವರು.
ಅಲ್ಲ, ನಿಮ್ಮ ಮನೆಗೆ ನಾವು ಬರ್ಬೇಕಾ? ಬಾಡಿಗೆ ಕೊಡ್ತೀರಾ ನೀವು?
ಅಷ್ಟರವರೆಗೆ ಅಲ್ಲಿವರೆಗೆ ಈಗ ಮೊನ್ನೆ 300 ರೂಪಾಯಿ ತಕೊಂಡಿದ್ದಾರೆ. ಹಾಗೆ ನಾನು ಅದನ್ನೇ ಕೇಳು, ಬಡ್ಡಿ ಲಾಸ್ಟಿಗೆ ಆಗುವಾಗ ಹಾಗೆ ಕೇಳಿದೆ ನಾನು, ನೀವೀಗ ಅದು ಇರ್ಲಿ, ಬಡ್ಡಿ ಈಗ ಬಡ್ಡಿ ಕೇಳಿದೆನಲ್ಲ ನಿಮ್ಮಲ್ಲಿ ಬಡ್ಡಿ ಎಷ್ಟರವರೆಗೆ ನಂಗೆ ಕೊಡ್ಲಿಲ್ಲ, ಬಡ್ಡಿ ಬರ್ದೇ ಕೊಡ್ಲಿಲ್ಲ ನೀವು ಅಂತ. ಮತ್ತೆ ಪುಸ್ತಕವನ್ನು ತೋರಿಸ್ತೇನೆ, ಇಂಥ ಲೆಕ್ಕವನ್ನೆಲ್ಲ ಈ ಒಂದು 4-5 ತಿಂಗಳಲ್ಲಿ ಇದ್ದ ಹಾಗೆ ನೆಕ್ಸ್ಟ್ ಈಗ ತಿಂಗಳಿಗೆ ಕಡಿಮೆ ಕಡಿಮೆ ಆಗ್ತಾ ಬರ್ಬೇಕು, ಈಗ ವರದಿಯಲ್ಲಿ ಕಡಿಮೆ ಕಡಿಮೆ ಆಗ್ತಾ ಬರ್ಬೇಕು. ಇದು ನೋಡುವಾಗ ಒಂದು 2-3 ತಿಂಗಳಲ್ಲಿ ಒಂದೇ ಟೈಪ್ ಉಂಟು, ಅದು ಹೇಗೆ ಹಾಗೆ ಆಗುದು? ನಾವೀಗ ಕಂತು ಸರಿಯಾಗಿ ಕಟ್ತೇವೆ ಅಲ್ವಾ ಅಂತ ಹಾಗೆ ನಾನು ಹೇಳಿದ್ದೇನೆ. ಇಲ್ಲ ಅದು ಹಾಗೆ ಹೀಗೆ ಅದು ಅವರವರೇ ಹೇಳುದು, ಇದೆಂತದು ವಾರದ ವರದಿಯೇ ಸರಿ ಇಲ್ಲಲ್ಲ, ಇದೆಂತ ಹೀಗೆ ವಾರದ ವರದಿ ಎಂತ ಇದು ಸರಿ ಇಲ್ಲಲ್ಲ, ಅವರವರೇ ಮಾತಾಡುದು ಮತ್ತೆ ಲಾಸ್ಟ್ಗೆ ಆಗುವಾಗ. ಅದಕ್ಕೆ ಇವರು ಹೇಳಿದ್ರು, ನಿಮಗೆ ಲೆಕ್ಕ ಅಲ್ವಾ, ನಿಮಗೆ ಬಡ್ಡಿ ಅಲ್ವಾ, ನಾಳ್ದು ನಾವು ಮರು ದಿವಸ ಬಂದು ಆಡಿಟರ್ನನ್ನು ಕರ್ಕೊಂಡು ಬರ್ತೇವೆ, ಅವರು ಬಂದು ನಿಮಗೆ ಹೇಳ್ತಾರೆ ಅಂತ. ಸರಿ ಆಯ್ತು, ಅವತ್ತು ನಿಮ್ಮ ಗಂಡ ಇರ್ಬೇಕು ಅಂತ ಹೇಳಿದ್ರು. ಸರಿ ನಾನು ನಿಲ್ಲಿಸ್ತೇನೆ ಅಂತ ಹೇಳಿದ್ದೇನೆ. ಈಗ ಅವರಿಗೆ ಬಡ್ಡಿ ಅವರಿಗೆ ಗೊತ್ತಿರ್ಬೇಕಲ್ಲ, ನಾನು ಅವರಿಗೆ ಕೆಲಸ ಇದ್ರು ಕೂಡ ನಾನು ಅವತ್ತು ರಜೆ ಮಾಡ್ಲಿಕ್ಕೆ ಹೇಳ್ತೇನೆ ಅಂತ ಹೇಳಿದೆ ನಾನು. ಸರಿ ಅಂತ ಹೇಳಿದ್ರು, ಎಲ್ಲರೂ ಹೋದ್ರು. ಮರು ದಿವಸ ಎಷ್ಟು ಗಂಟೆಗೆ ಬರ್ಬೇಕು? ಸರಿ 2 ಗಂಟೆಗೆ ಬನ್ನಿ ಅಂತ ಹೇಳಿದೆ ನಾನು. ಇವರು 2 ಗಂಟೆಗೆ ಬರ್ಲಿಲ್ಲ, ಇವರು 3 ಗಂಟೆಗೆ ಬಂದು ನಮಗೆ ಯಾವಾಗ್ಲೂ ಆಗುವ ಸಂಘ ಮಾಣಿಗಕ್ಕ ಅಂತ ಅವರ ಮನೆಯಲ್ಲಿ ಸಂಘ ಆಗುದು. ಅವರು ನಾವೆಲ್ಲರೂ ಅಲ್ಲಿಗೆ ಹೋಗಿದ್ದೆವು ಸಂಘಕ್ಕೆ. ಇವರು ಬಂದು ಎಲ್ಲಿ ಗೊತ್ತ, ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಮನೆ ಕೆಲಸ ಎಲ್ಲ ಮಾಡ್ತಿದ್ರು ಇವರು. ಅಲ್ಲಿ ತುಂಬಾ ಜನ, ತುಂಬಾ ಕೆಲಸದವರೆಲ್ಲ ಇದ್ರು. ಇವರಿಗೆ ಎಂತ ಗೊತ್ತುಂಟ, ಇವರು ಬಂದು ನಮ್ಮ ಮನೆಗೆ ಬಂದು ಅಲ್ಲಿ ನೀವು ಇಲ್ಲಿಗೆ ಬನ್ನಿ ಅಂತ ಅವರು ಹೇಳುದು. ಅದಕ್ಕೆ ನಾನು ಹೇಳಿದೆ, ಇಲ್ಲ, ಮಾನಿಗಕ್ಕ ಅವರ ಮನೆಯಲ್ಲಿ ಯಾವಾಗಲೂ ಸಂಘ ಯಾವಾಗಲೂ ಆಗುದು ಅಲ್ಲಿಯೇ, ವಾರದ ಸಂಘ ಅಲ್ಲಿಯೇ ಆಗುದು, ನೀವು ಅಲ್ಲಿಗೆ ಬನ್ನಿ ಅಂತ ಹೇಳಿದೆ ನಾನು. ಅದಕ್ಕೆ ಇಲ್ಲ, ನೀವು ಅಲ್ಲಿಗೆ ಬರುದು ಬೇಡ, ನಿಮಗೆ ಅಷ್ಟು ಗೊತ್ತಾಗುದಿಲ್ವಾ, ನಿಮಗೆ ಅಷ್ಟು ಹಠ ಯಾಕೆ ನಿಮಗೆ ಅಂತ ಹೇಳಿದ್ರು ಅವರು. ನಮಗೆ ಹಠ ಅಲ್ಲ, ನಮ್ಮ ವಾರದ ಸಂಘ ಇಲ್ಲಿ ಆಗುದು, ನೀವು ಅಲ್ಲಿಗೆ ಬನ್ನಿ, ನೀವು ಅಲ್ಲೇ ಮಾತಾಡುವ. ಇಲ್ಲ ಅಲ್ಲಿ ಕೆಲಸದವರು ಇದ್ದಾರೆ, ಕೆಲಸದವರು ಇದ್ರೆ ಅವರ ಪಾಡಿಗೆ ಅವರು ಕೆಲಸ ಮಾಡಿಕೊಂಡಿರ್ತಾರೆ, ನೀವು ಇಲ್ಲಿಗೆ ಬನ್ನಿ, ನಾವು ಇಲ್ಲಿಯೇ ಮಾಡುದು ಸಂಘ, ಇಲ್ಲಿಗೆ ಬನ್ನಿ, ಇಲ್ಲಿಯೇ ಮಾತಾಡುವ ಅಂತ ಹೇಳಿದೆ ನಾನು. ಸರಿ ಆಯ್ತು ಅಂತ ಹೇಳಿದು ಅವರು ತುಂಬಾ ಅದಕ್ಕಿಂತ ಮೊದಲು ತುಂಬಾ ಎಲ್ಲ ಹೇಳಿದ್ರು ಅವರು. ಮತ್ತೆ ಅವರು ಬಂದ್ರು, ಬಂದು ಎಂತ ನಿಮ್ಮ ಸಮಸ್ಯೆ, ಯಾಕೆ ಹಣ ಕಟ್ಟುದಿಲ್ಲ? ಅವತ್ತು ಅವರು ಕೂಡ ಇದ್ರು, ರಜೆ ಮಾಡಿ ಇದ್ರು ಮರುದಿವಸ. ಅಷ್ಟೊತ್ತಿಗೆ ನಾನು ಹೇಳಿದ್ದೇನೆ, ಈಗ ನಂಗೆ ಕಟ್ಟಬೇಡ ಅಂತ ಹೇಳಿದ್ದು, ಅವರಿಗೆ ಬಡ್ಡಿ 1 ಲಕ್ಷಕ್ಕೆ ಬಡ್ಡಿ ಗೊತ್ತಾಗ್ಬೇಕಂತೆ, ಆ ಬಡ್ಡಿ ಎಷ್ಟು ಅಂತ ಕೇಳು, ಮತ್ತೆ ಬಡ್ಡಿ ಎಷ್ಟು ಆಗ್ಲಿ ಇದು ಆದ್ರೂ ಕೂಡ ನಾನು ಬ್ಯಾಂಕಿಗೆ ಕಟ್ಟುದು ಅಂತ ಅವರು ಹೇಳಿದ್ರು, ಹಾಗೆ ಹೇಳು ಅಂತ ಹೇಳಿದ್ರು. ಅದಕ್ಕೆ ನಾನು ಕಟ್ಟಲಿಲ್ಲ ಅಂತ ಹೇಳಿದೆ ನಾನು. ಸರಿ ಆಯಿತು ಅಂತ ಅವರು ಹೇಳಿದ್ರು. ನಿಮಗೀಗ ಬಡ್ಡಿ ಅಲ್ವಾ, ಬಡ್ಡಿ ಇದರಲ್ಲಿ ಚಾರ್ಟಲ್ಲಿ ಉಂಟು, ತಿಂಗಳ ವರದಿ ಲಾಸ್ಟ್ ಏನೋ ಉಂಟು ಅದರಲ್ಲಿ ಉಂಟು, ನಿಮಗೆ ಬಡ್ಡಿ ಅದರಲ್ಲಿ ಎಲ್ಲ ಡೀಟೇಲ್ಸ್ ಆಗಿ 5 ವರ್ಷಕ್ಕೆ ಎಷ್ಟು ಬಡ್ಡಿ ಅಂತೇಳಿ ಅದರಲ್ಲಿ ಬರ್ದಿದ್ದಾರೆ ಅಂತ. ನನಗೆ ಅದು ಯಾವುದು ಬೇಡ, ನಿಮ್ಮ ಪ್ರಿಂಟ್ ಅದು ಜೆರಾಕ್ಸ್ ಅದೆಲ್ಲ ಯಾವುದು ಬೇಡ ನನಗೆ, ನನಗೆ ಒಂದು ಮೊಬೈಲಲ್ಲಿ ಇಲ್ಲದಿದ್ದರೆ ನನಗೆ ಬರೆದು ನೀವು ಕೊಡಬೇಕು ಅಂತ ನಾನು ನಿನ್ನೆಯಿಂದ ಹೇಳ್ತಿದ್ದೇನೆ. ನೀವು ಇವತ್ತು ನೀವು ಬಂದದು ಆಡಿಟರ್ ನಾನು ಕರ್ಕೊಂಡು ಬಂದು ನೀವು ಬರೆದು ನನಗೆ ಒಂದು ಬರೆದು ಕೊಡಬೇಕು, ಇಲ್ಲದಿದ್ದರೆ ಮೊಬೈಲಲ್ಲಿ ನೀವು ಹೇಳಬೇಕು ಅಂತ ನಾನು ಹೇಳಿದ್ದೇನೆ. ಅದಕ್ಕೆ ಇವರು ಹೇಳಿದರು ಸರಿ ಅಂತೇಳಿ, ಆಡಿಟರ್ ಅಲ್ವಾ, ಬರೆದು ಕೊಡಿ ಅಂತ ಹೇಳಿದರು. ಇವರು ಬರೆದು ಅವರವರೇ ಬರೆದು ಅದು ಹಾಗೆ ಅಲ್ಲ, ಅದು ಹೀಗೆ, ಅದು ಅಷ್ಟು ಬರ್ತದೆ ಇಷ್ಟು ಬರ್ತದ ಅಂತ ಅವರವರೇ ಚರ್ಚೆ ಮಾಡುದು. ಮತ್ತೆ ನಾನು ಹೇಳಿದೆ, ನೀವು ಕೊಡಿ ಕೊಡಿ, ನೀವು ಎಂತ ನೀವು ನೀವೇ ಮಾತಾಡ್ಲಿಕ್ಕಿಲ್ಲ, ನಿಮಗೆ ಈಗ ಬಡ್ಡಿ ಅಲ್ವಾ, ನಮಗೆ ಬಡ್ಡಿ ಬೇಕಾದದ್ದು, ನೀವು ನಿಮ್ಮಲ್ಲಿ ಬರೆದು ಕೊಡ್ಲಿಕ್ಕೆ ನಾನು ಹೇಳಿದ್ದು, ನೀವು ಬರೆದು ಕೊಡಿ, ನೀವು ನೀವೇ ಮಾತಾಡ್ಲಿಕ್ಕಿಲ್ಲ, ನಮಗೆ ಹೇಳಿ ಅಂತ ಹೇಳಿದ್ದೇನೆ. ಎಷ್ಟು ಇವರಲ್ಲಿ ಕೇಳಿದ್ರು ಕೂಡ ಬಡ್ಡಿ ಇವರು ಹೇಳುದಿಲ್ಲ. ಅದೇ ಬಡ್ಡಿ ನಾವು ಕೇಳಿದೆ ಅಲ್ವಾ, ಅಷ್ಟಕ್ಕೆ ಅಷ್ಟೇ ಇದ್ದದ್ದು, ಎಲ್ಲರೂ ನಾವು ಕೇಳುದು ಹಾಗೆ. ಅದಕ್ಕಿಂತ ಮೊದಲು ನಾವು ಹೇಗೆ ಹೇಳಿದ್ದೇವೆ ಗೊತ್ತುಂಟ, ಈಗ ನೀವು ಈಗ ಬಡ್ಡಿ ಕೇಳುದು, ನಿಮಗೆ ಈಗ ನೀವು ಕಂತು ಕಟ್ಟಲಿಲ್ಲ ಅಂತೇಳಿ ನೀವು ಹೀಗೆ ಬಂದು ನೀವೀಗ ಮಾಹಿತಿ ಎಲ್ಲ ನೀವು ಕೇಳ್ತೀರಿ ನಮ್ದು. ಈಗ ನೀವು ಅದಕ್ಕಿಂತ ಮೊದಲು ಈಗ ಕಂತು ಇಲ್ಲ ಅಂತ ಹೇಳುವಾಗ ಒಬ್ರಿಗೆ ಗಿರಿಜಾ ಅಂತ ಇದ್ದಾರೆ, ಅವರಿಗೆ ಸ್ವಲ್ಪ ಸಮಸ್ಯೆ ಆಗಿದೆ ಅಂತೇಳಿ ಇವರು ನಿಮಗೆ ಹಗ್ಗ ತೆಕ್ಕೊಳ್ಳಿಕ್ಕೆ ಆಗುದಿಲ್ವಾ, ಒಂದು ತುಂಡು ಹಗ್ಗ ನಿಮಗೆ ನಾನು ಕೊಡ್ತೇನೆ, ನಿಮಗೆ ಹಾಕ್ಲಿಕ್ಕೆ ಆಗುದಿಲ್ವಾ, ತೆಕೊಳ್ಳಿ ನೀವು ಹಗ್ಗ.
ಯಾರದು ಅವರು ಇದ್ದಾರೆ ಇಲ್ಲಿ?
ಇದ್ದಾರೆ ಇದ್ದಾರೆ, ಇಲ್ಲಿ ಇದ್ದಾರೆ, ನಮ್ಮ ಸಂಘದಲ್ಲಿ ಇದ್ದಾರೆ ಅವರು, ಇಲ್ಲಿಗೆ ಕೂಡ ಬಂದಿದ್ದಾರೆ ಅವರು. ಮತ್ತೆ ಗೊತ್ತಾಗ್ಬೇಕಲ್ಲ, ಇವರು ಕೂಡ ಹೇಗೆ ಹೇಳಿದ್ದಾರೆ ಅಂತ ಗೊತ್ತಾಗ್ಬೇಕಲ್ಲ, ನಮಗೆ ಅದೇ ಬೇಕಾದದ್ದು. ಈಗ ಒಬ್ರನ್ನು ಇವರು ಹೇಗೆ ಅಂತ ಹೇಳಿದ್ರೆ, ಒಬ್ರಿಗೆ ಸದಸ್ಯರಿಗೆ ಹಾಗೆ ಬಂದು ಬೈಲಿಕ್ಕೆ ಇವರಿಗೆ ಪರ್ಮಿಷನ್ ಇಲ್ಲ ನಿಜವಾಗ್ಲು. ಇವರಿಗೆ ಮಾಹಿತಿ ಧರ್ಮಸ್ಥಳ ಯೋಜನೆ ಅಂತ ಹೇಳುವಾಗ ಇವರಿಗೆ ಮಾಹಿತಿ ಅಲ್ಲಿ ಮಾಹಿತಿ ಹೀಗೆ ಹೇಗೆ ಸದಸ್ಯರಿಗೆ ಹೋಗಿ ಒಳ್ಳೆ ರೀತಿಯಲ್ಲಿ ನೀವು ಮಾತಾಡಿ, ಅವರಿಗೆ ಏನಂತ ಹೇಳಿದ್ರೆ ಅವರ ಅಭಿಪ್ರಾಯವನ್ನು ನೀವು ತಕೊಳ್ಳಿ, ಒಳ್ಳೆ ವಿಷಯವನ್ನು ಅವರಿಗೆ ತಿಳಿಸಿಕೊಡಿ ಅಂತ ಅಷ್ಟೇ ಇವರಿಗೆ ಇರುವುದು. ಇವರು ಬಂದು ಇಲ್ಲಿ ಒಂದು ವಾರದೊಂದು ಕಲೆಕ್ಷನ್ ಇಲ್ಲ ಅಂತ ಹೇಳುವಾಗ ನೀನು ನಿಮಗೆ ಹಗ್ಗ ಹಾಕ್ಲಿಕ್ಕೆ ಆಗುದಿಲ್ವಾ, ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ. ಇವರಿಗೆ ಕೂಡ ಮಕ್ಕಳಿದ್ದಾಗೆ ಅವರಿಗೆ ನಿಜವಾಗ್ಲೂ ನೋಡುವಾಗ ಇವರ ಮೇಲೆ ನಾವು ಅವತ್ತೇ ಕಂಪ್ಲೇಂಟ್ ಮಾಡ್ಬೇಕಿತ್ತು. ಆದ್ರೂ ಕೂಡ ನಾವು ಏನು ಮಾತಾಡ್ಲಿಲ್ಲ. ಅವತ್ತು ನಾವು ಕಂಪ್ಲೇಂಟ್ ರೆಕಾರ್ಡ್ ಮಾಡಿ ಇಡ್ತಿದ್ರೆ, ನಾವು ಅವತ್ತೇ ಕಂಪ್ಲೇಂಟ್ ಮಾಡ್ತಿದ್ರೆ ಇವರು ಎಲ್ಲಿಯೇ ಹೋಗ್ತಿದ್ರು. ಆದ್ರೂ ಸಾಯ್ಲಿ ಅಂತೇಳಿ ನಾವು ಬಿಟ್ಟಿದ್ದೇವೆ. ಇವರು ಇಂಥವರೇ ಅಂತ ನಮಗೆ ಗೊತ್ತಿರ್ಲಿಲ್ಲ. ಆದ್ರೂ ಕೂಡ ನನಗೆ ತುಂಬಾ ಬೇಸರ ಆಯ್ತು ಅವರಿಗೆ ಹಾಗೆ ಹೇಳುವಾಗ. ಒಂದು ಮಗಳ ಭವಿಷ್ಯಕ್ಕಾಗಿ ಮದುವೆಗೆ ಬೇಕಾಗಿ ಅವರು ಲೋನ್ ತಗೊಂಡದ್ದು. ಆ ಮಗಳಿಗಾಗಿ ಇವರು ಲೋನ್ ತಗೊಂಡು ಸ್ವಲ್ಪ ಕಷ್ಟ ಆಯ್ತು ಹಣ ಕಟ್ಲಿಕ್ಕೆ. ಹಾಗೆ ಹೇಳುವಾಗ ನಂಗೆ ತುಂಬಾ ಬೇಸರ ಆಯ್ತು. ಇವರಿಗೆ ಯಾರು ಕೇಳಲಿಕ್ಕಿಲ್ವಲ್ಲ, ಇಲ್ಲದಿದ್ದ ಕಾರಣ ಇವರು ಹೀಗೆ ಹೇಳ್ತಾರೆ ಅಂತ ನಂಗೆ ಅದು ಕೂಡ ಒಂದು ಬೇಸರ ಆಯ್ತು. ಮತ್ತೆ ನೋಡಾಗ ಅವರು ಕಂತಿ ಇಲ್ಲದಾಗ ಮತ್ತೆ ಕೂಡ ಒಬ್ರಿಗೆ ಅವರು ಹೇಳ್ತಾರೆ ರತ್ನ ಅಂತ ಹೇಳಿ, ಅವರಿಗೆ ಕೂಡ ಹಾಗೆ ಹೇಳ್ತಾರೆ. ಮತ್ತೆ ಇನ್ನೊಬ್ರು ಮಾಣಿಗ ಅಂತ ಅವರು ಕಲೆಕ್ಷನ್ಗೆ ಹೋಗುವಾಗ ಅಲ್ಲಿ ಕೂಡ ಹಾಗೆ ಅಂತೆ, ಕಿಟಕಿ ಹಿಂದ್ಗಡೆ ನೀವು ಈರಿಂಚಿನ ಕುಳಿತ ಲೆಕ್ಕ ನಿಲ್ಕುನಲ್ಲು ಉಲೈ ಬಲೆ ಅಂತ ಅವರು ಹಾಗೆ ಹೇಳಿದ್ರಂತೆ ಸೂಪರ್ವೈಸರ್. ಇದು ಕೂಡ ಅದು ಕೂಡ ನಾನು ಆ ವಿಷಯ ಕೂಡ ಎಲ್ಲ ತೆಗ್ದು ಹಾಕಿದ್ದೇನೆ ಅವತ್ತು. ನಾನು ಹೇಳಲೇ ಇಲ್ಲ, ಓ ನಾವು ಕೂಡ ಹಾಗೆ ಹೇಳಲಿಲ್ಲ, ನಿಮಗೆ ಯಾರು ಹೇಳಿದ್ದು ಅಂತ. ಅದಕ್ಕೆ ನಾನು ಹೇಳಿದ್ದೇನೆ, ಈ ಹಗ್ಗ ಹಾಕಿ ಕೊಡ್ಲಿಕ್ಕೆ ನೀವು ಹೇಳುದ ಅದು ನನ್ನ ಮೊಬೈಲಲ್ಲಿ, ಅದು ಲೌಡ್ ಸ್ಪೀಕರ್ ಇತ್ತು, ಸೇವಾ ಪ್ರತಿನಿಧಿಯವರ ಎದುರುಗಡೆ ಅವರು ಮಾತಾಡುವಾಗ ಅವರಿಗೆ ಕೂಡ ಕೇಳಿತ್ತು, ಅವ್ರಿಗೆ ಕೂಡ ಕೇಳಿಸಿದೆ, ನಮಗೆ ಕೂಡ ಕೇಳಿಸಿದೆ. ನಾನು ಲೌಡ್ ಸ್ಪೀಕರ್ ಹಾಕಿ ನಾನು ಅವತ್ತು ಇಟ್ಟದ್ದು.
ರೆಕಾರ್ಡ್ ಮಾಡಿದ್ದೀರ ಅದು ಮಾತಾಡಿದ್ದು?
ರೆಕಾರ್ಡ್ ನಿಜವಾಗ್ಲಿ ನಾನು ಮಾಡ್ಲಿಲ್ಲ, ಮಾಡ್ತಿದ್ದೆ ಅದು ನಿಜವಾಗ್ಲಿ ಈಗ ನೋಡುವಾಗ ಒಳ್ಳೇದಿತ್ತು ಅಂತ ಆಗ್ತದೆ ನಂಗೆ. ಇದು ಅಷ್ಟಾಯ್ತು. ಮತ್ತೆ ನೋಡುವಾಗ ಎಲ್ಲ ನಾನು ಹೀಗೆ ತುಂಬಾ ವಿಷಯದಲ್ಲಿ ಮಾತಾಡಿದ್ದೇನೆ. ಮಾತಾಡಿ ಮಾತಾಡಿ ನನ್ನ ಹಸ್ಬೆಂಡ್ ಕೂಡ ಹಾಗೆ ತುಂಬಾ ವಿಷಯದಲ್ಲಿ ಮಾತಾಡಿದ್ರು. ಅದಕ್ಕೆ ಅವರು ಎಂತ ಗೊತ್ತೇನು, ಒಂದು ಸ್ವಲ್ಪ ಅಂದ್ರೆ ಅವರಿಗೆ ನೇರ, ಅವರು ಏನು ಹೇಳಿದ್ರು ಎದುರುಗಡೆ ನೇರವಾಗಿ ಮಾತಾಡ್ತಾರೆ, ಅವರು ಹಿಂದುಗಡೆ ಎಲ್ಲ ಮಾತಾಡುದಿಲ್ಲ. ಅದು ಕೇಳಿದಕ್ಕೆ ಅವರು ಅಂದ್ರೆ ಬೊಬ್ಬೆ ಸ್ವಲ್ಪ ಜೋರು ಮಾತಾಡುದು, ಜೋರು ಮಾತಾಡುದೇ, ಅವರು ಮೆಲ್ಲ ಮಾತಾಡುದು ಅಂತಿಲ್ಲ, ಅವರು ಅವರ ವಾಯ್ಸೇ ಹಾಗೆ. ಇವರು ಚೂರು ಗಲಾಟೆ ಮಲ್ಪಂದ ಐತೆ, ಚೂರು ಮೆಲ್ಲ ಪಾತಿರ್ಲಿ ಮೆಲ್ಲ ಪಾತಿರ್ಲಿ, ಅವರ ವಾಯ್ಸೇ ಆ ತರ.
ಹಾಗೆ ಮಾತಾಡಿದ್ದಕ್ಕೆ ಅಷ್ಟೇ, ಏನಿಲ್ಲ. ಮತ್ತೆ ಇನ್ನೊಬ್ರು ಬಂದ್ರು, ಒಂದು ಗಂಡಸು, ಯಾರು ಅಂತ ನಂಗೆ ಗೊತ್ತಿಲ್ಲ. ನಿಜವಾಗ್ಲೂ ನೋಡಿದ್ರೆ ನಮಗೆ ಅದು ಅವ್ರು ಯಾರು ಅಂತ ಗೊತ್ತಿಲ್ಲ. ಒಂದು ಬ್ಯಾಜ್ ಇಲ್ಲ ಅವರಲ್ಲಿ, ID ಇಲ್ಲ, ಯಾವುದು ಇಲ್ಲ ಅವರಲ್ಲಿ. ಅವರು ಡೈರೆಕ್ಟ್ ಆಗಿ ಬಂದ್ರು. ಬಂದು ಯೋಜನಾಧಿಕಾರಿ ಮೇದಪ್ಪ ಸರ್ ಅವರೇ ನಮಗೆ, ಇವರು ನೋಡುವಾಗ ಯಾರು ಅಂತ ನಮಗೆ ಗೊತ್ತಿಲ್ಲ. ಇವರು ಬಂದ್ರು, ಮಗಳ ಸಮಸ್ಯೆ ದಾಯ್ತೆಗೆ ಅಂತ ಹೇಳಿದ್ರು. ಅದಕ್ಕೆ ಸಮಸ್ಯೆ ಅವರಿಗೆ ಬಡ್ಡಿ ಅವರಿಗೆ ಗೊತ್ತಾಗ್ಬೇಕಂತೆ, ಎಷ್ಟು 1 ಲಕ್ಷಕ್ಕೆ ಎಷ್ಟು ಬಡ್ಡಿ ಅಂತ ಅವರಿಗೆ ಗೊತ್ತಾಗ್ಬೇಕಂತೆ ಹಾಗೆ ಹೇಳಿದ್ರು ಇವರು. ಬಡ್ಡಿ ಅತ್ತೆ ನಿಗ್ಲೇಗೆ ಬಡ್ಡಿ ಸರಿ ತುಕ ಪನ್ಪೆ ಏತ್ ಏತ್ ಲಕ್ಷ ಇರುದೆತ್ತಾರೆ 1 ಲಕ್ಷ ಅಂತ ಹೇಳಿದೆ ನಾನು. 1 ಲಕ್ಷಕ್ಕೆ 13.5% ಅಷ್ಟು 5 ವರ್ಷಕ್ಕೆ ಎಷ್ಟಾಗ್ತದೆ ಅಂತ ಕೇಳಿದೆ ನಾನು. ಅದಕ್ಕೆ ಇವರು ಹೇಳಿದ್ರು, ನಿಲ್ಲಿ ನಾನು ಲೆಕ್ಕ ಮಾಡ್ತೇನೆ ಅಂತ. ಅವರು ಕೂಡ ಹೇಳಿದ್ರು ಚಾರ್ಟ್ ಉಂಟು ಅಂತೇಳಿ ಹೇಳಿದ್ರು ಅವರು. ಚಾರ್ಟಲ್ಲಿ ನನಗೆ ಬೇಡ, ನಾನು ಇಷ್ಟರವರೆಗೆ ಹೇಳಿದ್ರು ನನಗೆ ಚಾರ್ಟ್ ಜೆರಾಕ್ಸ್ ಅದು ಇದು ಯಾವುದು ನನಗೆ ಬೇಡ, ನಮಗೆ ನೀವು ಮೊಬೈಲಲ್ಲಿ ತೋರಿಸಿ, ಇಲ್ಲದಿದ್ದರೆ ನಮಗೆ ಬರೆದು ತೋರಿಸಿ ಲೆಕ್ಕ ಮಾಡೋ. ನಮಗೆ ಈ ಅಂಗನವಾಡಿಯ ಥರ ಆ ಈ ಈ ಆ ಆ ಈ ಅಂತ ಬಾಯಿಪಾಠ ನಮಗೆ ಮಾಡೋದು ನಮಗೆ ಇಷ್ಟ ಇಲ್ಲ. ನೀವು ಡೈರೆಕ್ಟಾಗಿ ನಮಗೆ ಮೊಬೈಲಲ್ಲಿ ತೋರಿಸಿ, ಇಲ್ಲ ಬರೆದು ತೋರಿಸಿ ಅಂತ ಹೇಳಿದೆ ನಾನು.
ಈಗ ಮನೆಗೆ ಬಂದ್ರೆ ಕೂಡ ಸಂಘಕ್ಕೆ ಅಗತ್ಯ ಇಲ್ಲದವರನ್ನು ಕೂಡ ಕರ್ಕೊಂಡು ಬರ್ತಾರೆ.
ಕರ್ಕೊಂಡು ಬರ್ತಾರೆ. ನಮಗೆ ಅದು ಯಾರು ಕೂಡ ನಮಗೆ ಪರಿಚಯ ಇಲ್ಲ.
ಯಾರಂತ ಗೊತ್ತಿಲ್ಲ.
ಇಲ್ಲ ಇಲ್ಲ, ಒಂದು ಅವರು ಬ್ಯಾಜ್ ಹಾಕಿಕೊಂಡು ಬರಬೇಕು. ನಿಜವಾಗ್ಲೂ ನೋಡಿದ್ರೆ ಅವರು ಬರ್ಲಿಕ್ಕೆ ಇಲ್ಲ, ರೈಟ್ಸ್ ಇಲ್ಲ ಅವರು. ಇದು ನೋಡಾಗ ಒಂದು 7-8 ಜನ ಇದ್ದಾರೆ. ಪುನಃ ಇವರು ಯಾರು ಅಂತ ನಮಗೆ ಗೊತ್ತಿಲ್ಲ. ಇವರು ಬಂದು ಇವರು ಸಮಸ್ಯೆ ಸರಿ ನಾನು ಕೇಳ್ದೇನೆ. ಬಡ್ಡಿ ಇವರು ಮೊಬೈಲಲ್ಲಿ ನೋಡ್ತಿದ್ರು. ನೋಡುವಾಗ ಇವರಿಗೆ 67,000 67,500 ಬಂದಿದೆ ಬಡ್ಡಿ. ಸರಿ, ಎಷ್ಟು ಬಂದಿದೆ ಸರ್? 67,500. ಪುಸ್ತಕದಲ್ಲಿ, ನಿರ್ಣಯ ಪುಸ್ತಕದಲ್ಲಿ ಎಷ್ಟು ಉಂಟು ನನಗೆ 1 ಲಕ್ಷಕ್ಕೆ? 35,000 ಚಿಲ್ಲರೆ, 32,000 ಚಿಲ್ಲರೆ ಉಂಟು ಅಂತ ಹೇಳಿದೆ ನಾನು. ಹಾಗಾದ್ರೆ ಇಲ್ಲಿ 67,500 ಹೇಗೆ ಬಂದದ್ದು, ಅದು ಬಾಕಿ ಇದ್ದು ಯಾರಿಗೆ ಅಂತ ಕೇಳಿದೆ ನಾನು. ಈಗ 35 ಇದ್ದದ್ದು ಬಾಕಿ ಇದ್ದು ಯಾರಿಗೆ ಅಂತ ಕೇಳಿದೆ ನಾನು. ಅದು ಹಾಗೆ ಅಲ್ಲ, ಅದು ಫ್ಲ್ಯಾಟ್ ಬಡ್ಡಿ. ಫ್ಲ್ಯಾಟ್ ಬಡ್ಡಿ ಅಂತ ಹೇಳಿದ್ರೆ ಏನು ಅಂತ ನಾನು ಕೇಳಿದ್ದೇನೆ. ಅದಕ್ಕೆ ಇಷ್ಟರವರೆಗೆ ನಮಗೆ ಧರ್ಮಸ್ಥಳ ಯೋಜನೆಯಲ್ಲಿ ಚಕ್ರ ಬಡ್ಡಿ ಅಂತ ಹೇಳಿದರೆ ಅದು ನಾನು ಕೇಳಿದ್ದೇನೆ, ಫ್ಲ್ಯಾಟ್ ಬಡ್ಡಿ ನನಗೆ ಗೊತ್ತಿಲ್ಲ ಅಂತ ನಾನು ಹೇಳಿದೆ. ನೀವು ಅದನ್ನು ಹೇಳಿ, ನೀವು ಮೊದಲೇ ಹೇಳಬೇಕಲ್ಲ ಫ್ಲ್ಯಾಟ್ ಬಡ್ಡಿ ಆಗ್ತದೆ ಹಾಗೆ ಹೀಗೆ, ಅದರ ಮಾಹಿತಿ ನಮಗೆ ಕೊಡಬೇಕು ನೀವು. ಇದು ಫ್ಲ್ಯಾಟ್ ಬಡ್ಡಿ ಡೈರೆಕ್ಟಾಗಿ ಹೇಳಿದರೆ ನನಗೆ ಗೊತ್ತಿಲ್ಲ ಅದು.
ವರ್ಷಕ್ಕೆ 13.5% ಅಂತ ಅವ್ರು ಹೇಳ್ತಾರೆ ಅಷ್ಟೇ.
13.5 ಅಷ್ಟೇ ಬಡ್ಡಿ ಅಂತ ಹೇಳ್ತಾರೆ ಅವರು. ಆದರೆ ಫ್ಲ್ಯಾಟ್ ಬಡ್ಡಿ ಅಂತ ನಮಗೆ ಗೊತ್ತೇ ಇಲ್ಲ ಮೊನ್ನೆ ಅದು ಕೇಳುವಾಗ. ಅದಕ್ಕೆ ನನ್ನ ಹಸ್ಬೆಂಡ್ ಹೇಳಿದ್ರು, ಬಾಕಿ ಹಣ ಎಲ್ಲಿ ಉಂಟು ಅಂತೇಳಿ. ಇವರು ಸ್ವಲ್ಪ ರೂಢಾಗಿ, ಇದು ರೂಢ್ ಅಂತ ಹೇಳಿದ್ರೆ ಅದೇ ಕೇಳುದು, ಇವರ ಬೊಬ್ಬೆ ಹಾಗೆ, ಅವರು ಮಾತಾಡುವ ಇದು ಸ್ಟೈಲೇ ಹಾಗೆ.
ಜೋರಾಗಿ ಮಾತಾಡಿ.
ಅದು ಬಾಕಿ ಹಣ ಎಲ್ಲಿ ಹೋಯ್ತು? ಅದಕ್ಕಿಂತ ಮೊದಲು ಇವಳು ಈ PRK ಅದು ಇದೆಲ್ಲ ಕಟ್ತಾಳಲ್ಲ, ಅದು ಯಾಕೆ? ಈಗ 1 ಲಕ್ಷಕ್ಕೆ ಬಡ್ಡಿ ಉಂಟು, ಬಡ್ಡಿಯ ಸಮೇತ ಕೂಡ PRK ಅದಕ್ಕೆ ಅದೆಲ್ಲ ಎಲ್ಲಿಗೆ ಹೋಗ್ತದೆ? PRK ಯಾಕೆ?
PRK bond ಇಲ್ಲ.
ಅದಕ್ಕೆ ಅದೆಲ್ಲ ಇವರು ಅವರು ಕೇಳುದು ಬಾಂಡ್ ಕೊಡಿ ಅಂತ. ಬಾಂಡ್ ಕೊಡ್ಲಿಕ್ಕೆ ಅದು ಆಗುದಿಲ್ಲ ಅಂತ ಅವರು ಹೇಳುದು. ನನ್ನ ಹಸ್ಬೆಂಡ್ ಕೇಳುದು ಬಾಂಡ್ ಎಲ್ಲಿ ಉಂಟು, ಅದು PRK ಯಾಕೆ ಅಂತ ಅವರು ಅಷ್ಟೇ ಕೇಳುದು. ಅದಕ್ಕೆ ಆಗ ಈ ಮೇಡಮ್ನವರು ಇಬ್ರು ಬಂದು ನಿಮಗೆ ಈಗ ಎಷ್ಟು ಸಿಕ್ಕಿದೆ ಅಂತ ಇವರು ಕೇಳಿದ್ರು, ನಿಮಗೆ ಈಗ ಬಡ್ಡಿ ಎಷ್ಟು ಸಿಕ್ಕಿದೆ? ಅದಕ್ಕೆ ನಾನು ಹೇಳಿದ್ದೇನೆ ಬನ್ನಿ ಅಂತೇಳಿ. ವಾಡಿಟರ್, ಅದು ಕೂಡ ವಾಡಿಟರ್ ನನ್ನ ಬಳಿಗೆ ಬಂದು ಕೇಳಿದ್ರು, ನೀವು ಹೇಗೆ ಮಾಡಿದ್ದು ಲೆಕ್ಕ ಅಂತ. ಅದಕ್ಕೆ ನಾನು ಬನ್ನಿ ಅಂತೇಳಿ ಈಗ ಅವರ ನಾನೇ ತೋರಿಸಿದ್ದೇನೆ.
ನೀವೇ ತೋರಿಸಿದ್ದೀರಿ ಲೆಕ್ಕ.
ಈಗ 67,500 ಬರುವುದಾದ್ರೆ ನೋಡಿ ಹೀಗೆ ಮಾಡುದು. ಈಗ ನನಗೆ ಕೂಡ 67,500 ಬಂದಿದೆ, ಅವರಿಗೆ ಕೂಡ ಈಗ ಅವರು ಯಾರೇ ಆಗ್ಲಿ, ಯೋಜನೆ ಅಧಿಕಾರಿ ಆಗ್ಲಿ, ಅವರಿಗೆ ಕೂಡ 67,000ನೇ ಬಂದದ್ದು. ಈಗ ನಿಮ್ಮ ಬಡ್ಡಿ ಅಷ್ಟೇ ಅಲ್ವಾ ಇರುವುದು? ನಿರ್ಣಯ ಪುಸ್ತಕದಲ್ಲಿ 35,000 ಉಂಟು, 35 32,000 ಉಂಟು ಬಡ್ಡಿ. ಇದ್ರ ಇವರು ಅವರಿಗೆ ಬಂದದ್ದು 67,000. ಅವರಿಗೆ ಬರುದಾದ್ರೆ ನಂಗೆ ಕೂಡ ಹಾಗೆ ಬಂದಿದೆ, ಬನ್ನಿ ನೋಡಿ ಹೀಗೆ ಅಂತೇಳಿ ನಾನು ತೋರಿಸಿ ಕೊಂಡಿರುವಾಗ ಈ ಯಾರೋ ಬಂದ್ರಲ್ಲ ಯೋಜನೆ, ಯಾರು ಗೊತ್ತಿಲ್ಲ ನಂಗೆ, ಅವರು ನನ್ನ ಹಸ್ಬೆಂಡ್ಗೆ ಹೇಳಿದ್ರಂತೆ, ನಿನ್ನ ಕೆಪ್ತಂಡೆಗೆ ಪಾಂಡದಾನೆ ಅವು ಅಂತೇಳಿ, ನಿಕ್ಕೆ ಏತ್ತು ಪಂಡ್ಲ ನಿಕ್ ಲೆಕ್ಕನೆ ಗೊತ್ತಾಪುಜಿ ನಿಕ್ ಅಂತೇಳಿ ಕೈ ಕೆಳಗೆ ಮಾಡಿ ಬಡಿಲಿಕ್ಕೆ ನೋಡಿದ್ರಂತೆ.
ಹೊಡಿಲಿಕ್ಕೆ ಬಂದು
ಹೊಡಿಲಿಕ್ಕೆ ಬಂದ್ರು ಇವರು. ಅದಕ್ಕೆ ಇವರಿಗೆ ಫಸ್ಟಿಗೆ ಗೊತ್ತಾಗ್ಲಿಲ್ಲ. ಮತ್ತೆ ನೋಡುವಾಗ ಇವರು ಕೇಳಿದ್ರಂತೆ, ಈರೆ ಕಡೆ ಪಣ್ಣದಾಯ್ತೇನಿ ಇಂಚಿನ ಪಣ್ಣ ಇರಂದ್ ಅಬ್ಬ ಇರೆ ಎಕಡೆ ಕೆಪ್ತಂಡೆಗೆ ಹಾಕಬೇನಂತಂದು ಪಣ್ಣಾತೇನಂತಂದು ಇಜ್ಜಿ ಆಂಡ್ ಪಂತಿಜಿ ಅಂತ. ಆಗ ನನ್ನ ಅಕ್ಕನವರೆಲ್ಲ ಇದ್ರು, ಅಕ್ಕ ಮತ್ತು ಅಕ್ಕನ ಮಗಳೆಲ್ಲ ಇದ್ಲು. ಅದಕ್ಕೆ ಅವರು ಹೇಳಿದ್ರು, ಇಲ್ಲ ನೀವು ಹಾಗೆ ಹೇಳಿದ್ದು ಚಿಕ್ಕಪ್ಪನಿಗೆ ಬಡಿಲಿಕ್ಕೆ ನೋಡಿದ್ದು ಅವರೆಲ್ಲರೂ ಹೇಳಿದ್ರು, ಇಜ್ಜಿ ಎಂಕ್ಲಕ್ಕೆ ಅಂತ ಎಂಕ್ಲಕ್ಕೆ ಅಂತ ಆರ್ ಕೈ ತೀರ್ಥ ಮಾಡ್ತದೆ ಆಕೆರಾಗ ನೋಪರ ತುಯ್ಯರು ಅವಳ ಮೆಲ್ಲ ಪಂಡಿದ್ದು ಆರಂಚ ತುಯ್ಯರು ಅಂತ ಹೇಳಿದ್ರು ಇವರು. ಅವರು ಕೂಡ ಅವರು ಕೂಡ ಹೇಳಿದ್ರು ನಾ ಎಂಕ್ಲ ಕೆಬ್ಬಿ ಕೊರ್ತ ಅಂತ ಅವರು ಕೂಡ ಹೇಳಿದ್ರು.
ಹೊಡಿಲಿಕ್ಕೆ ಬಂದು.
ಅದಕ್ಕೆ ನನಗೆ ಗೊತ್ತಾಯ್ತು ಎಂತ ಅಂತ ಕೇಳಿದೆ ನಾನು. ಅದಕ್ಕೆ ಅವರು
ನೀವು ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ? ಅವತ್ತೇ ಕಂಪ್ಲೇಂಟ್ ಕೊಡ್ಬೇಕಿತ್ತು ಅವ್ರ ಮೇಲೆ.
ಕೊಡ್ಬೇಕಿತ್ತು, ಹೌದು. ಅದು ನಾವು ಕೂಡ ಸ್ವಲ್ಪ
ಇನ್ನು ಮುಂದಕ್ಕೆ ಈ ವಿಡಿಯೋ ನೋಡುವವರು ಎಲ್ಲರೂ ಕೂಡ ಅಷ್ಟೇ ಕಂಪ್ಲೇಂಟ್ ಕೊಡಿ. ಆ ಥರ ಎಲ್ಲ ಏನೋ ಸಮಸ್ಯೆ ಆದ್ರೆ ವಿಡಿಯೋ ಮಾಡಿ ಕಂಪ್ಲೇಂಟ್ ಕೊಡಿ ಅಷ್ಟೇ.
ನಾವು ಕೊಡ್ಬೋದಿತ್ತು, ಆದ್ರೂ ಕೂಡ ನಾವು ಸ್ವಲ್ಪ ಸಾಯ್ಲಿ ಅವ್ರು ಏನಾದ್ರು ಅಲ್ಲ ಅವರು ಅದು ಇನ್ನು ಬಂದ್ರೆ ನಾವು ಹಾಗೆ ಬಿಡುದು ಕೂಡ ಇಲ್ಲ ನಾವು.
ಇನ್ನು ಮುಂದೆ ಕೊಡಿ, ಇನ್ನು ಮುಂದೆ ಕೊಡಿ.
ಇನ್ನು ಆದ್ಮೇಲೆ ನಾನು ಕೇಳಿದೆ, ನೀವು ಯಾಕೆ ನೀವು ಬರ್ದ ಹಾಗೆ, ನೀವು ಯಾಕೆ ಇವರಿಗೆ ಹಾಗೆ ಹೇಳಿದ್ದು ಅಂತ ಕೇಳಿದ್ದೇನೆ. ಇಲ್ಲ, ನಾನಾಗೆ ಅವ್ರಿಗೆ ಎಷ್ಟು ಹೇಳಿದ್ರು ಗೊತ್ತಾಗುದಿಲ್ಲ ಅಂತ. ಗೊತ್ತಾಗುದಿಲ್ಲ ನಿಮ್ಮಲ್ಲಿ ಈಗಲ್ಲ ನಾನು ಕೇಳಿದ್ದು, ನಿನ್ನೆಯಿಂದ ಕೇಳ್ತಿದ್ದೇನೆ ನಾನು, ನೀವು ನಿನ್ನೆಯಿಂದ ಹೇಳುವಾಗ ಕೂಡ ನೀವು ಬಡ್ಡಿ ಹೇಳಿಲ್ಲ, ಈಗ ನೀವು ಬಂದು ಬಡ್ಡಿ ಇಷ್ಟು ಅಂತ ಬರುವಾಗ ಅಲ್ಲಿ ನಿರ್ಣಯ ಪುಸ್ತಕದಲ್ಲಿ ಇದ್ದದ್ದು ಹೀಗೆ ಇಷ್ಟು, ನೀವು ಹೇಳಿದ್ದು ಜಾಸ್ತಿ, ಅದನ್ನು ಕೇಳುದವರು ತಪ್ಪಾ? ಅವರಂತ ಹೇಳಿದ್ರೆ ನಾಮಿನಿ ಅವರು ಕೂಡ, ಅವ್ರು ನನ್ನ ನಾಮಿನಿ, ಅವರು ಕೇಳುದು ತಪ್ಪಾಗ್ತದ? ಅವರಿಗೆ ಗೊತ್ತಾಗ್ಬೇಕಲ್ಲ. ನೀವು ಹೀಗೆ ನೀವು ಹೀಗೆ ಹೇಳಲಿಕ್ಕೆ ನೀವು ಯಾರು? ನನ್ನ ಗಂಡನಿಗೆ ಬಡಿಲಿಕ್ಕೆ ಪರ್ಮಿಷನ್ ಕೊಟ್ಟದ್ದು ಯಾರು ನಿಮಗೆ? ಯಾರು ಪರ್ಮಿಷನ್ ಕೊಟ್ಟದ್ದು? ಅದು ಕೂಡ ನಮ್ಮ ಮನೆಗೆ ಬಂದು ಯಾರು ನಿಮಗೆ ಪರ್ಮಿಷನ್ ಕೊಟ್ಟದ್ದು ಅಂತ ನಾನು ಕೇಳಿದ್ದೇನೆ.
ನಿಮ್ಮ ಮನೆಗೆ ಇಲ್ಲ ಅವರು ವಸೂಲಿ ಮಾಡ್ಲಿಕ್ಕೆ.
ನಿಜವಾಗ್ಲೂ ಇಲ್ಲ, ಅದು ತಪ್ಪು ನಿಜವಾಗಿ ಅವ್ರು ಹಾಗೆ ಬಂದದ್ದು. ಅದು ಕೂಡ ನಾವೇ ತಪ್ಪು ಮಾಡಿ ಅವರಿಗೆ ಕಂಪ್ಲೇಂಟ್ ಕೊಡ್ಬೇಕಿತ್ತು. ಆದ್ರೂ ಇರ್ಲಿ, ನಾವು ಇನ್ನು ಮುಂದೆ ಅದು ಸ್ವಲ್ಪ ನಮಗೆ ಈಗ ಗೊತ್ತಾಗಿದೆ. ಅವ್ರು ತುಂಬಾ ಸಲ ನಮಗೆ ಹಾಗೆ ಮಾಡಿದ್ದೇವೆ, ಅವರು ಬದುಕಿದ್ದಾರೆ ನಿಜವಾಗ್ಲೂ ನೋಡುವಾಗ. ಇನ್ನು ನಮಗೆ ಗೊತ್ತಾಗಿದೆ ಅಲ್ಲ, ಇನ್ನು ನಾವು ಬಿಡುದು ಕೂಡ ಇಲ್ಲ. ಅವರು ಇನ್ನು ಮನೆಗೆ ಬಂದ್ರು ಕೂಡ, ಯಾರ ಮನೆಗೆ ಬಂದ್ರು ಕೂಡ ನಾವು ಬಿಡುದೇ ಇಲ್ಲ. ಇನ್ನು ನಾವು ಹಣ ಕಟ್ಟುದಿಲ್ಲ. ಅದೇ ನಾವು ಇನ್ನು ಕಟ್ಟಬೇಕಾದ್ರೆ ಒಂದು ಕೋರ್ಟಿಂದ ನಮಗೆ ನೋಟಿಸ್ ಬರ್ಬೇಕು. ಆ ಕೋರ್ಟಿನಿಂದ ನೋಟಿಸ್ ಬಂದ್ರೆ ನಾವು ಆಗ್ಲೇ ಕಟ್ಟಬೇಕು ಅಂತ ಹೇಳಿದ್ರೆ SBI ಬ್ಯಾಂಕಿಗೆ ನಾವು ಹೋಗಿ ಕಟ್ಟುದು ನಾವು. ಮತ್ತೆ ಅಂತ ನಾವು ಇಲ್ಲಿ
ಇಲ್ಲಿ ತನಕ ಕಟ್ಟಿದ್ದೆಲ್ಲ ಲೆಕ್ಕ ತೋರಿಸ್ಬೇಕು.
ಇಲ್ಲಿ ನಮಗೆ ಲೆಕ್ಕ ತೋರಿಸ್ಬೇಕು, ನಿಜ ಸ್ಟೇಟ್ಮೆಂಟ್ ವಾಪಸ್ಸು ನಮಗೆ ಕೊಡ್ಬೇಕು ಹಾಗೆ.
ಕಟ್ಟಿದ್ದು ಹೆಚ್ಚುವರಿ ಕಟ್ಟಿದ್ದು ನಮ್ಗೆ ವಾಪಸ್ ಕೊಡ್ಬೇಕು.
ಮತ್ತೆ ಇನ್ನು ಅಂತ ಹೇಳಿದ್ರೆ ನಾವು ಇನ್ನು ಕಟ್ಟುದಿಲ್ಲ. ಇನ್ನು ಯಾರ ನಾವು 5 ಜನ ಇದ್ದೇವೆ, 5 ಜನರ ಮನೆಗೆ ಇನ್ನು ಬಂದ್ರು ಕೂಡ ನಾನು ಅಲ್ಲಿಗೆ ರೆಡಿ ಇರ್ತೇನೆ. ನಿಜವಾಗ್ಲೂ ನಮಗೆ ಅವರು ಹೇಳಲೇಬೇಕು. ಕಟ್ಟುದ ನನಗೆ ಗೊತ್ತಿಲ್ಲ ಅವರಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ಎಜುಕೇಟೆಡ್ ಇಲ್ಲ. ಎಜುಕೇಟೆಡ್ ಇಲ್ಲ ಅಂತ ಹೇಳುವಾಗ ಇವರನ್ನು ಬಂದು ಮತ್ತೊಮ್ಮೆ ಹೇಳ್ತಾರೆ ಗೊತ್ತ, ಅದು ನಾನು ರೆಕಾರ್ಡ್ ಮಾಡಿದ್ದೇನೆ. ಮೊನ್ನೆ ಬಂದು ಅವರು ಪಾಪ ಗೊತ್ತಿಲ್ಲ ಅವರಿಗೆ ಮಿನ್ಕಾಕ ಅಂತ ಹೇಳಿ ಅವರಿಗೆ ಗೊತ್ತಿಲ್ಲ. ಅವರಲ್ಲಿ ನಮ್ಮ ಮೇಡಮ್ ಹೇಳ್ತಾರೆ, ಈಗ ನೀವು ಹಣ ಕಟ್ತೀರಲ್ಲ, ಹೌದು, ಅದು ಮೊದ್ಲು ಹೋಗಿ ಅಕೌಂಟ್ ಇದ್ದದ್ದು ಅಧ್ಯಕ್ಷರ ಮತ್ತು ಕಾರ್ಯದರ್ಶಿ ಅಕೌಂಟ್ ಅಲ್ಲಿ ಇದ್ದದ್ದು, ಹೌದು ಅಂತ ಹೇಳಿ ಇವರು ಹೇಳಿದ್ರು. ಅದು ಆಗ ಎಲ್ಲರ ಹಣ ಕೂಡ ಅದಕ್ಕೆ ಹೋಗಿ ಬೀಳ್ತಿತ್ತು. ಎಲ್ಲರೂ ನೀವು ಕಟ್ಟುವ ಹಣ. ಈಗ ಹಾಗೆ ಈಗ ನೀವು ಏನ್ ಮಾಡ್ತೀರಿ ಗೊತ್ತುಂಟಾ, ನಾಳ್ದು SBI ಅಕೌಂಟಿಗೆ ಅವರು ಹೇಳ್ತಾರಲ್ಲ SBI ಬ್ಯಾಂಕಿಗೆ ಹೋಗಿ ನಾವು ಕಟ್ತೇವೆ ಅಂತ. ಈಗ ನೀವು ಕೂಡ ಹೋಗಿ ಕಟ್ಟಿದ್ರೆ ಅದು ನಿಮಗೆ ನಿಮ್ಮ ಕಂತ ಅದು ಮುಗಿದಲ್ಲ, ಅದು ಅಧ್ಯಕ್ಷರದು ಮತ್ತು ಉಪಾಧ್ಯಕ್ಷರ ಕಾರ್ಯದರ್ಶಿಯ ಅವರ ಲೋನ್ ಮುಗೀತದೆ ಅಂತ ಅವರು ಹೇಳಿದ್ರು. ಅದು ರೆಕಾರ್ಡ್ ಉಂಟು ನನ್ನಲ್ಲಿ. ಅವರು ಹಾಗೆ ಹೇಳಿದ್ರು. ಹಾಗಾದ್ರೆ ಅದಕ್ಕಿಂತ ಮೊದ್ಲು ಈಗ ನಾವೆಂತ ಗೊತ್ತು, ನಮ್ಮ SBI ಬ್ಯಾಂಕಿಗೆ ಕಟ್ಟುದು ಅಂತ ಹೇಳುವಾಗ ಇವರು ಹೇಗೆ ಹೇಳ್ತಾರೆ, ಅದು ಈಗ ನೀವು ಕಟ್ಟಿದ್ರೆ ಅಧ್ಯಕ್ಷರದು ಮತ್ತು ಕಾರ್ಯದರ್ಶಿಯ ಲೋನ್ ಕ್ಲೋಸ್ ಆಗ್ತದೆ, ನಿಮ್ದು ಕ್ಲೋಸ್ ಆಗುದಿಲ್ಲ, ಹಾಗೆ ಇರ್ತದೆ ಅಂತ ಇವರು ಹೇಳುದು ಈಗ. ಅದಕ್ಕಿಂತ ಮೊದ್ಲು ಅಕೌಂಟ್ ಯಾರ ಹೆಸರಲ್ಲಿ ಇರುದು? ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ. ಹಾಗಾದ್ರೆ ಅವರು ಅಷ್ಟು ಕಂತೆಲ್ಲ ಕಟ್ಟಿದ್ದು ನಮ್ಮ ಅಧ್ಯಕ್ಷರದು ಮತ್ತು ಕಾರ್ಯದರ್ಶಿದು ಈಗ ಕೂಡ ಉಂಟಲ್ಲ ಲೋನ್ ಬಾಕಿ, ಯಾಕೆ ಕ್ಲೋಸ್ ಆಗ್ಲಿಲ್ಲ? ಅವರನ್ನು ಕೂಡ ಅವರಿಗೆ ಎಜುಕೇಟೆಡ್ ಅವರಿಗೆ ಗೊತ್ತಿಲ್ಲ, ಅವರನ್ನು ಎದುರಿಸುದು ಕೂಡ ಇವರು. ಅದಕ್ಕೆ ನಾನು ನೀವು ಹೆದರ್ಬೇಡಿ, ಅದು ಏನು ಬಂದ್ರು ಕೂಡ ನಾನಿದ್ದೇನೆ, ನಿಮಗೆ ನಾನಿದ್ದೇನೆ. ನೀವು ಕಟ್ಟುವುದಾದ್ರೆ ನನ್ನ ಜೊತೆ ಬನ್ನಿ, ನಾನೇ ಏನು ಬೇಕಾದ್ರೆ ನಾನೇನು ಮಾತಾಡ್ತೇನೆ. ನಾನೇ ಹೋಗಿ ಬ್ಯಾಂಕಿಗೆ ಕಟ್ಟುವುದಾದ್ರೆ ನಾನೇ ನಿಮ್ಮನ್ನು ಕರ್ಕೊಂಡೋಗಿ ಬ್ಯಾಂಕಿಗೆ ಕಟ್ಟಿಸ್ತೇನೆ ನಾನು ಅಂತ ನಾನು ಹೇಳಿದ್ದೇನೆ. ಅಂತೂ ಅವರಿಗೆ ನೀವು ಕಟ್ಟುದು ಅವರ ಜೊತೆ ಇಲ್ಲಿಗೆ ಕಲೆಕ್ಷನ್ ಅಲ್ಲಿಗೆ ಹೋಗಿ ನೀವು ಕಟ್ಟುದೇ ಬೇಡ ಅಂತ ನಾನು ಹೇಳಿದ್ದೇನೆ ಅವರಿಗೆ. ಇಷ್ಟು ನನ್ನ ಇದು, ನಾನಂತೂ ನಾನು ಕಟ್ಟುದೇ ಇಲ್ಲ ಇನ್ನು.
ಹಾಗಾದ್ರೆ ನಿಮ್ಮ ಅಭಿಪ್ರಾಯದಲ್ಲಿ ಧರ್ಮಸ್ಥಳ ಸಂಘದಲ್ಲಿ ಮಹಾ ಮೋಸ ನಡೀತಾ ಇದೆ.
ಮೋಸನೇ ಇದು. ನಿಜವಾಗ್ಲೂ ನೋಡಿದ್ರೆ ಅವರು ಏನು ಗೊತ್ತುಂಟ, ಇದು ಅವರು ಎಲ್ಲ ಡೀಟೇಲ್ಸ್ ಅವರಿಗೆ ಗೊತ್ತಿರಬೇಕು. ಅವರು ಟ್ರೈನಿಂಗ್ ಆಗಿ ಬರುವವರು ಎಲ್ಲರೂ, ಸೂಪರ್ವೈಸರ್ ಆಗಲಿ, ಯೋಜನಾಧಿಕಾರಿ ಆಗಲಿ, ಎಲ್ಲರೂ ಟ್ರೈನಿಂಗ್ ಆಗಿ ಸೇವಾ ಪ್ರತಿನಿಧಿಗಳು ಕೂಡ. ಇಲ್ಲಿ ನೋಡುವಾಗ ಒಂದು ಬಡ್ಡಿ ಅವರಿಗೆ ಆಗಾಗ್ಗೆ ಒಂಥರ 5 ನಿಮಿಷಕ್ಕೆ ಕೂಡ ಒಂದು ಹೇಳಲಿಕ್ಕೆ ಗೊತ್ತಿಲ್ಲದವರು.
ಲೆಕ್ಕ ಲೆಕ್ಕ ಗೊತ್ತಿಲ್ಲ.
ಮತ್ತೆ ಇವರು ಯಾಕೆ ಯೋಜನೆಯಲ್ಲಿ ಎಂತ ಟ್ರೈನಿಂಗ್ ಇವರಿಗೆ? ಇಲ್ಲಿ ಜಾಸ್ತಿ ಕೊಟ್ಟದನ್ನು ತಕೊಂಡು ಹೋಗ್ಲಿಕ್ಕೆ ಮಾತ್ರ ಇವರಿಗೆ ಗೊತ್ತು ಹೊರತು ಲೆಕ್ಕ ಹೇಳಲಿಕ್ಕೆ ಇವರಿಗೆ ಬರುವುದಿಲ್ಲ. ಯಾವ ಯೋಜನೆಯವರು ಎಂತ ಇದು ಯಾವ ಲೆಕ್ಕ ನಮಗೆ ಗೊತ್ತಿಲ್ಲ ಇವ್ರದ್ದು. ಮತ್ತೆ ನಮಗೆ ಹೀಗೆ ಮಾಡ್ತಾರೆ, ಒಂದು ಪಾಪದವರು ಎಜುಕೇಟೆಡ್ ಇಲ್ಲದವರನ್ನು ಇವರು ಹೇಗೆ ಮೋಸ ಮಾಡ್ಬೋದು ಇವರು? ನಾವಿಷ್ಟೆಲ್ಲ ಕೇಳಿದಕ್ಕೆ ಕೂಡ ಲೆಕ್ಕ ಕೊಡದವರು ಈ ಪಾಪದವರನ್ನೆಲ್ಲ ಏನ್ ಮಾಡ್ತಾರೆ ಇವರು? ಗೊತ್ತಿಲ್ಲದವರಿಗೆ ಹೇಗೆ ಕಿರುಕುಳ ಕೊಡ್ತಾರೆ? ಕಿರುಕುಳ ಕೊಟ್ಟಿದ್ದಾರೆ ನೋಡಿ, ಕಿರುಕುಳ ಕೊಡದೆ ಹಾಗೆ ಹಗ್ಗ ತೆಕ್ಕೊಳ್ಳಿ, ನೀವು ಹಾಗೆ ಮಾಡಿ ಹೀಗೆ ಮಾಡಿ. ಅದೇ ನೋಡಿ ಎಜುಕೇಟೆಡ್ ಅವ್ರಿಗೆ ಏನು ಗೊತ್ತಿಲ್ಲ, ಒಂದು ಅವರು ಹೇಳುವ ಮಾತಿಗೆ ರಿಯಾಕ್ಟ್ ಆಗಿ ಮಾತಾಡ್ಲಿಕ್ಕೆ ಕೂಡ ಪಾಪ ಬರುವುದಿಲ್ಲ. ಅವರೇ ಒಂಥರ ಪೆದ್ದರ ಅಂತ ಹೇಳಿದ್ರೆ ಈ ಟಾರ್ಚರ್ಗೆ ನಿಜವಾಗ್ಲೂ ನಾವು ಎದುರು ಹೋಗ್ಬೇಕು ಹೊರತು ಸಾಯ್ಬಾರ್ದು. ಅದು ಏನೇ ಎಂತ ಎಂತ ರಾಜಕಾರಣಿಗಳು ಹೇಗೆ ಹೇಗೆ ಇದು ಮಾಡಿ ಅವರು ಜೀವನ ಮಾಡ್ತಾರೆ. ಇದೆಲ್ಲ ಇವರ ಹೆದರಿಕೆಗೆ, ಇವರ ಈ ಮಾತಿಗೆ ಯಾಕೆ ಸುಮ್ನೆ ಸಾಯ್ಬೇಕು? ಯಾಕೆ ಸುಮ್ನೆ? ಅದೇ ನಾನು ಹೇಳುದು, ಯಾಕೆ ಸುಮ್ನೆ ಸಾಯ್ಬೇಕು? ಏನೇನ ಎಂತ ಎಂತದೆಲ್ಲ ಆಗ್ತದೆ, ರಾಜಕಾರಣಿಯಾಗಿ ಆಗ್ಲಿ ಅಲ್ಲ ಬೇರೆ ಏನಾದ್ರೂ ಆಗ್ಲಿ, ಎಂತೆಂಥವ್ರು ಎಲ್ಲ ಜೀವನ ಮಾಡ್ತಾರೆ.
ಎಷ್ಟೆಷ್ಟು ಅವಮಾನ ಆಗ್ತದೆ.
ಎಷ್ಟೇ ಅವಮಾನ ಆಗ್ತದೆ ಅವರು ಭೂಮಿ ಮೇಲೆ ಬದುಕ್ತಾರೆ. ಈಗ ಇವರು ಇಷ್ಟು ಏನು ಯೋಜನೆಯವರು ಬಂದು ಅವರಿಗೆ ಹಲ್ಲೆ ಮಾಡ್ತಾರೆ ಅಂತೆ, ಏನ ಮಾಡ್ತಾರೆ ಅಂತೆ, ಅದಕ್ಕೆ ಸಾಯ್ಬೇಕಾ ಸುಮ್ನೆ ಅವರು? ಇನ್ನು ಮುಂದೆ ನಾನು ಅದೇ ಹೇಳಿ, ಯಾರು ಬೇಕಾ ಈ ಅವರ ಒಂದು ಮಾತಿಗೆ ಯಾರು ಕೂಡ ಈ ಸಾಯುವ ವ್ಯವಸ್ಥೆ ಮಾಡ್ಲೇಬಾರ್ದು, ಅವರು ಕ್ಯಾರೆ ಮಾಡಬಾರ್ದು.
ಕ್ಯಾರ್ ಮಾಡ್ಬೇಡಿ.
ನೀವು ನಾನು ಏನು ತಪ್ಪು ಮಾಡ್ಲಿಲ್ಲ ಅಂತ ಹೇಳಿ ಭೂಮಿ ಮೇಲೆ ಬದುಕಿ ತೋರಿಸ್ಬೇಕು ಅವರು. ಈ ತರ ಕೆಟ್ಟ ಯೋಚನೆ ಎಲ್ಲ ಮಾಡಬಾರ್ದು, ಸಾಯುವ ಯೋಚನೆ ಅದು ಮಾಡುದೆಲ್ಲ ನಿಜವಾಗ್ಲೂ ತಪ್ಪು ಅಂತ ನನಗೆ ಆಗ್ತದೆ, ನನಗೆ ಆಗ್ತದೆ. ಯಾಕೆ ಇವರು ಏನು ಹಗ್ಗ ತೆಕ್ಕೊಂಡ್ರಂತೆ, ಸುಸೈಡ್ ಏನಾದ್ರು ಏನು ಮಾಡಿದ್ರಂತೆ, ಅದು ನಿಜವಾಗ್ಲೂ ಅದು ಈ ಭೂಮಿ ಅದು ಜೀವನಕ್ಕೆ ಒಂದು ಇದು ನಾಚಿಕೆ, ಅದು ಸಾಯುದೆಲ್ಲ. ಇವರ ಮುಂದೆ ಬದುಕಿ ತೋರಿಸ್ಬೇಕು ನಿಜವಾಗ್ಲೂ ನೋಡಿದ್ರೆ. ನಾನು ಅಷ್ಟೇ ಹೇಳಲಿಕ್ಕೆ ನಾನು ಭಾವಿಸುದು. ಅಂದ್ರೆ ನಾನು ಲೋನ್ ಕಟ್ಟಲಿಕ್ಕೆ ಹೋಗುದಿಲ್ಲ ಇನ್ನು.
ಹೋಗುದಿಲ್ಲ.
ಅದು ನಮ್ಮ ಸಂಘದಲ್ಲಿ 5 ಜನ ಕೂಡ ಇದ್ದಾರೆ, 5 ಜನಕ್ಕೆ ಕೂಡ ನಾನು ಮಾದರಿಯಾಗಿರ್ತೇನೆ, ನಾನು ಕಟ್ಟಲಿಕ್ಕೆ ಬಿಡುದಿಲ್ಲ ಅವರಿಗೆ.